Hi hello welcome to life with plants and petals. ಈ ವಿಡಿಯೋದಲ್ಲಿ ನಾನು ವೀಳ್ಯದೆಲೆ ವೈನನ್ನು ಮನೆಯಲ್ಲೇ ಹೇಗೆ ತಯಾರಿಸುವುದಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿಕೊಡ್ತಾ ಇದ್ದೇನೆ. ವೀಳ್ಯದೆಲೆಗಳಿಗೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ತುಂಬ ಪ್ರಾಮುಖ್ಯತೆ ಇದೆ. ಅಂದರೆ ನಮಗೆ ಹಬ್ಬ ಇರಲಿ, ಹರಿದಿನ ಅಥವಾ ಯಾವುದೇ ಸಂಭ್ರಮವಿರಲಿ, ವೀಳ್ಯದೆಲೆಗಳಿಲ್ಲದೆ ನಮ್ಮ ಸಂಭ್ರಮಗಳು ಅದ್ಧೂರಿ ಅಂತ ಹೇಳ್ಬೋದು. ಇದರ ಜೊತೆಗೇನೆ ಈ ವೀಳ್ಯದೆಲೆಗಳು ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ಗಳನ್ನು ಹೊಂದಿರುತ್ತವೆ. ಅಂದರೆ ಡಯಾಬಿಟಿಸ್ ಕಮ್ಮಿ ಮಾಡೋದಾಗಲಿ, ಕೊಲೆಸ್ಟ್ರಾಲ್ ಕಮ್ಮಿ ಮಾಡೋದ್ರ ಜೊತೆಗೆ ಕ್ಯಾನ್ಸರ್ ಏಜೆಂಟ್ ಆಗಿ ಕೂಡ ಈ ವೀಳ್ಯದೆಲೆಗಳು ಕಾರ್ಯನಿರ್ವಹಿಸುತ್ತವೆ. ಹಾಗೆಯೇ ಈ ವೀಳ್ಯದೆಲೆಗಳಲ್ಲಿ ಸಾಕಷ್ಟು ಪ್ರಮಾಣದ ಆ್ಯಂಟಿ ಮೈಕ್ರೋಬಿಯಲ್ಗಳಿರೋದ್ರಿಂದ ನಮ್ಮ ಗಾಯಗಳನ್ನು ವಾಸಿ ಮಾಡೋದು, ಹಾಗೆ ಡಿಪ್ರೆಷನ್ ಅಥವಾ ಮಾನಸಿಕ ಒತ್ತಡಗಳ ಈ ಔಷಧಿಗಳಲ್ಲಿ ಈ ವೀಳ್ಯದೆಲೆಗಳನ್ನು ಬಳಸಿಕೊಳ್ಳುತ್ತಾರೆ. ವೀಳ್ಯದೆಲೆ ವೈನನ್ನು ತಯಾರಿಸಿಕೊಳ್ಳಲು ನಾನು ಐವತ್ತರಿಂದ ನೂರು ಚೆನ್ನಾಗಿ ತೊಳೆದುಕೊಂಡಂಥ ವೀಳ್ಯದೆಲೆ ಹಾಗೂ ನೂರು ಗ್ರಾಮ್ಸ್ ಗೋಧಿ ಜೊತೆ ಒಂದು ಕೆ ಜಿ ಸಕ್ಕರೆ ಹಾಗೂ ಕಾಲು ಟೀ ಸ್ಪೂನಷ್ಟು ಫರ್ಮೆಂಟೇಷನ್ಗೋಸ್ಕರ ಈಸ್ಟನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಈ ಗಾಜಿನ ಭರಣಿಯನ್ನೇ ನಾನು ಯೂಸ್ ಮಾಡಿಕೊಳ್ಳೋದು, ಯಾಕೆಂದರೆ ವೈನ್ ಮಾಡಿಕೊಳ್ಳುವಾಗ ನೀವು ಪ್ಲಾಸ್ಟಿಕ್ ಭರಣಿಯನ್ನು ತೆಗೆದುಕೊಂಡ್ರೆ ಫರ್ಮೆಂಟೇಷನ್ ಟೈಮಲ್ಲಿ ಪ್ಲಾಸ್ಟಿಕ್ನಲ್ಲಿರುವ ಕೆಮಿಕಲ್ಸ್ಗಳೇನುಂಟು ಅದೆಲ್ಲ ವೈನಿಗೆ ಟ್ರಾನ್ಸ್ಫರ್ ಆಗುವ ಕಾರಣ ನಿಮ್ಮ ವೈನ್ ಹಾಳಾಗುವ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಯಾವತ್ತೂ ಯಾವಾಗಲೂ ಗಾಜಿನ ಭರಣಿಯನ್ನೇ ನೀವು ಯೂಸ್ ಮಾಡಿಕೊಳ್ಬೇಕು. ಸೊ ನಾನು ಹೇಳಿದಂಥ ಎಲ್ಲ ಈ ಥಿಂಗ್ಸನ್ನು ಹಾಕ್ಕೊಂಡು ನಾನು ಇದಕ್ಕೆ ಒಂದೂವರೆ ಒಂದು ಎರಡು ಲೀಟರಷ್ಟು ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ಎಲ್ಲವನ್ನು ಸೇರಿಸಿ ಆದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಒಂದು ಅಂಶ ಏನಂದರೆ, ನೀವು ಯಾವಾಗಲೂ ಮಿಕ್ಸ್ ಮಾಡಿಕೊಳ್ಳುವಾಗ ವುಡನ್ ಸ್ಪೂನ್ ಹಾಗೂ ಅದು ಡ್ರೈ ಆಗಿದೆ ಅಂತ ನೋಡಿ ಆಮೇಲೆ ನೀವು ವುಡನ್ ಸ್ಪೂನನ್ನೇ ಯೂಸ್ ಮಾಡಿಕೊಳ್ಬೇಕು. ಈ ಎಲ್ಲ ಪ್ರಾಸೆಸ್ ಆದ ನಂತರ ಗಾಜಿನ ಭರಣಿಯನ್ನು ಈ ಥರ ಬಟ್ಟೆಯಲ್ಲಿ ಅಥವಾ ಗಟ್ಟಿಯಾದ ಮುಚ್ಚಳದಿಂದ ಇದನ್ನು ಕಟ್ಟಿಕೊಳ್ಬೇಕಾಗುತ್ತೆ. ಯಾಕೆಂದರೆ ಯಾವುದೇ ಗಾಳಿ ಅಥವಾ ಬೆಳಕು ಈ ಗಾಜಿನ ಭರಣಿಯೊಳಗೆ ಹೋಗಬಾರ್ದು. ಹಾಗೆ ಪ್ರತಿ ಎರಡು ದಿನಕ್ಕೊಮ್ಮೆ ನೀವು ವುಡನ್ ಸ್ಪೂನನ್ನೇ ಯೂಸ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡಿಕೊಳ್ಬೇಕಾಗುತ್ತೆ. ಎಷ್ಟು ದಿನಕ್ಕೆ ಅಂತ ಹೇಳಿದರೆ ಇಪ್ಪತ್ತೆರಡು ದಿನ ತನಕ ಪ್ರತಿ ಎರಡು ದಿನಕ್ಕೊಮ್ಮೆ ವುಡನ್ ಸ್ಪೂನಲ್ಲೇ ನೀವು ಮಿಕ್ಸ್ ಮಾಡಿಕೊಂಡು ನಂತರ ಈ ಥರ ನೀವು ಸೋಸಿಕೊಳ್ಬೇಕಾಗುತ್ತೆ. ಅಂದರೆ ಫಿಲ್ಟರ್ ಮಾಡಬೇಕು. ಎರಡು ಮೂರು ಬಾರಿ ಫಿಲ್ಟರ್ ಆದ ನಂತರ ನಿಮ್ಮ ವೈನ್ ರೆಡಿ ಆಗುತ್ತೆ. ಸೊ ನಾನು ಮಾಡಿಕೊಂಡ ಈ ವೈನ್ ಈ ಥರ ಕ್ಲಿಯರ್ ಆಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.